ರಾತ್ರೋರಾತ್ರಿ ಕಿಡಿಗೇಡಿಗಳು ಕಾಫಿ ತೋಟ ಧ್ವಂಸ ಮಾಡಿದವರ ವಿರುದ್ಧ ಕೇಸು ದಾಖಲಿಸುವಂತೆ ತೋಟದ ಮಾಲೀಕರು ಒತ್ತಾಯಿಸಿದರು.
ಪೆಟ್ರೋಲ್ ಬಂಕ್ ಮಾಲೀಕರಾದ ಶರತ್ತು ಮತ್ತು ಪರಮೇಶ್ ಅವರು ಒಂದು ಇಪ್ಪತ್ತು ಜನ, ಹದಿನೈದು ಇಪ್ಪತ್ತು ಜನ ಗೂಂಡಾಗಳನ್ನ ಕರ್ಕೊಬಂದು ರಾತ್ರೋರಾತ್ರಿ ಕಡಿಸ್ತಾ ಇದ್ರು ಗಿಡಗಳನ್ನು.
ಅವ್ರ ಹತ್ರ ಹತ್ಯಾರಗಳಿದ್ದು.
ನಾವು ನಾವು ನೋಡೋಕ್ಕೆ ಅಂತ ಬಂದಾಗ, ದೂರದಿಂದ ನೋಡಿ ವೀಕ್ಷಣೆ ಮಾಡಿದಾಗ ಅವ್ರ ಹತ್ರ ದೊಣ್ಣೆಗಳು, ಕತ್ತಿಗಳಿದ್ದು. ನಾವು ಎದುರು ಹೋಗಿ ವಾಪಸ್ ಹೋಗಿ ಸರ್, ನಾವು ಕಾ ಪೊಲೀಸವ್ರ ಹತ್ರ ಹೋಗಿದ್ದೀವಿ. ಅವರು ನಮಗೆ ರಕ್ಷಣೆಯನ್ನು ಕೊಟ್ಟಿಲ್ಲ.
ಬೇಲೂರು ತಾಲೂಕು ಬಿಕ್ಕೋಡು ಹೋಬಳಿ ಕೈಮರ ಗ್ರಾಮದ ನಿವಾಸಿ ನಿವೃತ್ತ ಯೋಧರ ಪತ್ನಿ ಎಲಿಜಾ ಡಿಕೋನ ಅವರಿಗೆ ಸೇರಿದ ಕಾಫಿ ತೋಟವನ್ನು ಕಳೆದ ರಾತ್ರಿ ಧ್ವಂಸಗೊಳಿಸಿ ಬೆದರಿಕೆ ಹಾಕಿರುವ ಘಟನೆ ಬಿಕ್ಕೋಡು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಕಳೆದ ಸಾವಿರದ ಒಂಬೈನೂರ ಎಪ್ಪತ್ತೇಳು ಎಪ್ಪತ್ತೆಂಟನೇ ಸಾಲಿನಲ್ಲಿ ನಿವೃತ್ತ ಮಿಲಿಟರಿ ಯೋಧನ ಪತ್ನಿ ಎಲಿಜಾ ಡಿಕೋನ ಎಂಬುವರು ಶೇಖ್ ಬೇರಿ ಎಂಬುವರ ಹತ್ತಿರ ಸರ್ವೆ ನಂಬರ್ ಹದಿನಾರರಲ್ಲಿ ಎರಡು ಎಕರೆ ಜಮೀನನ್ನು ಕ್ರಯಕ್ಕೆ ಪಡೆದು ಕಾಫಿ ತೋಟ ನಿರ್ಮಾಣ ಮಾಡಿ ಸಾಗುವಳಿ ಮಾಡಿಕೊಂಡು ಬರುತ್ತಿರುತ್ತಾರೆ. ಆದರೆ ಅದೇ ಗ್ರಾಮದ ಪೆಟ್ರೋಲ್ ಬಂಕ್ ಮಾಲೀಕ ಪರಮೇಶ್ ಎಂಬುವರು ಎರಡ್ ಸಾವಿರದ ಎಂಟರಲ್ಲಿ ಒಂದು ಎಕರೆ ಜಮೀನನ್ನು ಕ್ರಯಕ್ಕೆ ಪಡೆದು ತಮಗೆ ಗೊತ್ತಿಲ್ಲದ ಹಾಗೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಪೋರ್ಟ್ ಮಾಡಿಕೊಂಡು ನಮ್ಮ ಜಮೀನಿನಲ್ಲಿ ಆರು ಗುಂಟೆ ಜಮೀನು ಒತ್ತುವರಿ ಮಾಡಿದ್ದೀರಿ ಎಂದು ಕಳೆದ ಮೂರ್ನಾಲ್ಕು ತಿಂಗಳಿನಿಂದಲೂ ಸರ್ವೆ ಮಾಡಿಸಿ ಜಾಗ ಬಿಡುವಂತೆ ಪರಮೇಶ್ ಹಾಗೂ ಮಗ ಶರತ್ ಎಂಬುವರು ಬೆದರಿಕೆ ಹಾಕಿದ್ದಾರೆ. ಆದರೆ ನಮಗೆ ಸರ್ವೆ ನಂಬರ್ ಹದಿನಾರರಲ್ಲಿ ಎರಡು ಎಕರೆ ಜಾಗ ಇದ್ದು ಕಳೆದ ರಾತ್ರಿ ಏಕಾಏಕಿ ಪರಮೇಶ್ ಮತ್ತು ಮಗ ಶರತ್ ಎಂಬುವರು ಗೂಂಡಾಗಳನ್ನು ಕರೆಸಿ ನಮ್ಮ ಮೇಲೆ ಹಲ್ಲೆ ಮಾಡಲು ಮುಂದಾದರು. ನಾವು ಭಯದಿಂದ ಪೊಲೀಸ್ ಠಾಣೆಗೆ ನೂರ ಹನ್ನೆರಡಕ್ಕೆ ಕರೆ ಮಾಡಿದರೂ ಯಾರೂ ಬಾರದ ಹಿನ್ನೆಲೆ ಕಿಡಿಗೇಡಿಗಳು ಬೆಳೆ ಬಂದಿದ್ದ ಕಾಫಿ ಗಿಡಗಳನ್ನು ಧ್ವಂಸ ಮಾಡಿ ಸುಮಾರು ಐದು ಲಕ್ಷ ನಷ್ಟ ಮಾಡಿದ್ದಾರೆ. ಕೂಡಲೇ ಪರಮೇಶ್ ಕುಟುಂಬದ ಮೇಲೆ ಕೇಸು ದಾಖಲಿಸಿ ನಮಗೆ ನ್ಯಾಯ ಕೊಡಿಸಿ ಎಂದು ಎಲಿಜಾ ಡಿಕೋನ ಅವರ ಮೊಮ್ಮಗ ಅರುಣ್ ಡಿಕೋನ ಗಂಭೀರ ಆರೋಪ ಮಾಡಿದ್ದಾರೆ. ಇನ್ನು ತೊಂಬತ್ತೈದು ವರ್ಷದ ನಮ್ಮ ಅಜ್ಜಿಯವರು ಕಳೆದ ನಲವತ್ತೈದು ವರ್ಷದಿಂದಲೂ ಮನೆಯಲ್ಲಿ ಒಬ್ಬರೇ ವಾಸವಾಗಿದ್ದು ಕಳೆದ ರಾತ್ರಿ ಇಂತಹ ಕೃತ್ಯ ಎಸಗಿದ್ದಾರೆ ಎಂದರೆ ನಮ್ಮ ಅಜ್ಜಿ ಹಾಗೂ ನಮಗೆ ರಕ್ಷಣೆ ನೀಡುವವರು ಯಾರು? ತಪ್ಪಿತಸ್ಥರ ವಿರುದ್ಧ ಸಂಬಂಧಪಟ್ಟ ಪೊಲೀಸ್ ಠಾಣೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ನಮಗೆ ರಕ್ಷಣೆ ನೀಡಬೇಕು ಎಂದು ಅಳಲು ತೋಡಿಕೊಂಡಿದ್ದಾರೆ.
ಇದ್ದರು. ಇವಳಿಗೆ ನೋಡೋರು ಗತಿ ಇಲ್ದಿದ್ದರೆ ಕಷ್ಟ ಅಂತ.
ನಿಮ್ಮ ಮನೆಯವ್ರು ಏನು ಕೆಲಸ ಮಾಡ್ತಾಯಿದ್ರು?
ಮೊದಲು ಮಿಲ್ಟ್ರಿಯಲ್ಲಿದ್ದರು. ನನಗೂ ಕರ್ಕೋಗಿದ್ರು ಅಲ್ಲಿ ಮಿಲ್ಟ್ರಿಯಲ್ಲಿ.
ಹ್ಞೂ.
ಅಲ್ಲಿಂದ ಬಂದು ಇಲ್ಲಿ ಇನ್ನು ಏನು ಇಲ್ಲವಲ್ಲ ಅಂತ ಅಂಗಡಿ ಇಟ್ಕೊಂಡು ಇದ್ದರು.
ಹ್ಞೂ.
ಅಲ್ಲಿ ಅಂಗಡಿ ಇಟ್ಟರು, ಮತ್ತು ಇಲ್ಲಿ ಇಟ್ಟರು.
ಕತ್ತಿ ದೊಣ್ಣೆ ತಂದರೆ ನಾವು ಏನು ಮಾಡೋಕ್ಕಾಗೋದಿಲ್ಲ. ನಮ್ಮ ಹತ್ರ ಹಥೆರೆಗಳಿಲ್ಲ. ಗುಂಡು ಸಮೇತ ಆರ್ಸೋಕ್ಕೆ ಅವ್ರು ರೆಡಿ ಇದ್ದಾರೆ. ಆ ಥರ ಪಕ್ಷದಲ್ಲಿ ನಾವು ಏನೂ ಮಾಡೋಕ್ಕಾಗಲ್ಲ. ನಾವು ಇಲ್ಲಿರೋದು ಮನೆಯಲ್ಲಿ ವಯಸ್ಸಾದವರು, ನಮ್ಮ ತಂದೆಯವರು, ಸಣ್ಣ ಮಕ್ಕಳಿದ್ದಾವೆ. ನಮ್ಮ ತಂದೆಯವರಿಗೆ ಹಾರ್ಟ್ ಪೇಷಂಟು. ಏನು ಮಾಡೋದು? ಯಾರನ್ನು ಕರ್ಕೊ ಹೋಗೋದು ನಾವು ರಾತ್ರಿ? ನೀವೇ ಏನಾದರೂ ಪರಿಹಾರ ಮಾಡಿಕೊಡ್ಬೇಕು.